ಮಂಡ್ಯ ನಗರದ ಕಲ್ಲಹಳ್ಳಿ ಗ್ರಾಮದ ಬಳಿ ಇರುವ ಸರ್ವೆ ನಂಬರ್ ಮುನ್ನೂರ ತೊಂಬತ್ತೊಂದರಿಂದ ಮುನ್ನೂರ ತೊಂಬತ್ತೈದರವರೆಗಿನ ನೂರ ಹನ್ನೊಂದು ಗುಂಟೆ ಸರ್ಕಾರಿ ಜಮೀನಿನ ಸರ್ವೆ ಕಾರ್ಯ ನಡೆಸಿ ಹದ್ದುಬಸ್ತು ನಿಗದಿ ಮಾಡಲು ಮುಂದಾಗಬೇಕು ಅಂತ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್ ಅವರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಸೂಚಿಸಿದರು. ಇಂದು ಬೆಳಗ್ಗೆ ಕಲ್ಲಹಳ್ಳಿ ಗ್ರಾಮಸ್ಥರೊಡನೆ ಸದರಿ ಸರ್ಕಾರಿ ಜಮೀನು ವೀಕ್ಷಣೆ ನಡೆಸಿದ ಶಾಸಕರು ಸದರಿ ಜಾಗದ ಹದ್ದುಬಸ್ತು ನಿಗದಿ ಮಾಡಿ ಒತ್ತುವರಿ ತೆರವು ಮಾಡಬೇಕು, ಮುಂದಿನ ಒಂದು ವಾರದೊಳಗೆ ಈ ಕಾರ್ಯ ಪೂರ್ಣಗೊಳಿಸಬೇಕು ಅಂತ ಸ್ಥಳದಲ್ಲಿದ್ದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕಿ ಮಮತಾ ಹಾಗೂ ರಾಜಸ್ವ ನಿರೀಕ್ಷಕ ಪ್ರಭು ಅವರಿಗೆ ನಿರ್ದೇಶಿಸಿದರು.
ಕೊಡೋಕ್ಕಾಗ್ಲಿ, ಇನ್ನೊಂದಾಗ್ಲಿ ಮಾಡೋಕ್ಕಾಗ್ಲಿ ಅದಾಗುತ್ತೆ. ಇಲ್ಲ ಲೈಬ್ರರಿ ಮಾಡ್ತಾರ, ಇನ್ನೊಂದು ಕನ್ನಡ ಸಂಘ ಯಾವ್ದಾದ್ರು ಜನಪದ ಇದು ಏನೋ ಕಲಿಕದ ರಂಗ ಮಾಡ್ಕೊತಾರ, ಅದಕ್ಕಾದ್ರೆ ಒಳ್ಳೇದಾಗುತ್ತೆ.
ಕನ್ನಡ ಭವನ ಅಂದ್ರೆ ಏನು ಇದಲ್ಲ, ಅದು ಸಾಹಿತ್ಯ, ಕಲೆ, ಸಂಸ್ಕೃತಿ ಹಂಗೆ ಕಲೆಯಲ್ಲಿರುವಂಥ ಒಂದು ಪ್ರದೇಶದಲ್ಲಿ ಮಾಡಬೇಕು ಅನ್ನೋದು. ಅದರಿಂದ ನಮ್ಮ ಗ್ರಾ ಅರಳಿಕಟ್ಟೆ
ಅದು ಅದ ಕಣ, ಅದು ಮಾಡ್ತಾರೆ. ಇದೆಲ್ಲ ಇದೆಲ್ಲ ಏನಣ್ಣ ಇದು? ರೋಡ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಗ್ರಾಮಸ್ಥರು ಬೇಡಿಕೆಯನ್ನ ಮನ್ನಿಸಿ ಈಗಾಗಲೇ ಮುಡಾವತಿಯಿಂದ ಐದು ಕೋಟಿ ರೂಪಾಯಿ ವೆಚ್ಚದ ಟೆಂಡರ್ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು ಕೆರೆ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗ್ತಾ ಇದೆ ಅಂತ ತಿಳಿಸಿದರು. ಸದರಿ ಸರ್ಕಾರಿ ಜಾಗದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕನ್ನಡ ಭವನದ ಜೊತೆಗೆ ಗ್ರಾಮಸ್ಥರ ಬೇಡಿಕೆಯಂತೆ ರೈತರ ಅನುಕೂಲಕ್ಕೆ ಕಣ ಮತ್ತು ರಸ್ತೆ ನಿರ್ಮಾಣ ಮತ್ತು ಪಶು ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಗ್ರಾಮಸ್ಥರ ಜೊತೆ ಚರ್ಚಿಸಿ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತೆ ಎಂದರು. ಗ್ರಾಮಸ್ಥರು ಸಹಕರಿಸಿದರೆ ಸಾರ್ವಜನಿಕರ ಅನುಕೂಲಕ್ಕೆ ಅಗತ್ಯವಾಗುವ ಯೋಜನೆಯನ್ನ ಜಾರಿಗೊಳಿಸಲು ಮುಂದಾಗ್ತೇವೆ. ಇದಕ್ಕೆ ಎಲ್ಲರ ಸಹಕಾರ ಹಾಗೂ ಸಂಯಮ ಅಗತ್ಯವಾಗಿದ್ದು, ಅರಳಿಕಟ್ಟೆ ನಿರ್ಮಾಣ ಮತ್ತು ಬೋರ್ವೆಲ್ ಅಳವಡಿಕೆಗೆ ಕ್ರಮ ವಹಿಸುವ ಭರವಸೆಯನ್ನು ವ್ಯಕ್ತಪಡಿಸಿದರು.
ಕಲ್ಲಳ್ಳಿ ಗ್ರಾಮದಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕ ಸರ್ಕಾರಿ ಜಾಗ ಎರಡು ಎಕರೆ ಮೂವತ್ತೊಂದು ಕುಂಟೆ ನಮ್ಮ ಸರ್ಕಾರಿ ಜಾಗ ಇದೆ. ಅದು ಏನಾಗಿದೆ ಅಂತೇಳಿ ಇವತ್ತು ತಹಸೀಲ್ದಾರು ಎ ಡಿ ಆರ್ ಕರೆದು ಸರ್ವೆ ಮಾಡೋಕ್ಕೆ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದೀನಿ. ಮುಂದಿನ ಶನಿವಾರ ನಾನು ಅಧಿವೇಶನ ಮುಗಿದು ತಿರ್ಗಾ ಇಲ್ಲಿ ಭೇಟಿ ಕೊಡೋಷ್ಟರಲ್ಲಿ ಅದಕ್ಕೆ ಹದ್ದುಬಸ್ತನ್ನ ಫಿಕ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಇದು ಸಾರ್ವಜನಿಕರ ಅನುಕೂಲಕ್ಕೆ ಸಿಟಿ ಮಧ್ಯದಲ್ಲಿರೋದ್ರಿಂದ ಬಳಸ್ಕೋಬೇಕಾಗಿದೆ. ಅದು ಏನೇನು ಬಳಸ್ಕೊಳ್ಳೋದು ಅನ್ನೋದನ್ನು ಗ್ರಾಮಸ್ಥರ ಜೊತೆ ಚರ್ಚಿಸಿ ಎಲ್ರಿಗೂ ಅನುಕೂಲ ಆಗೋ ಥರ ಮಾಡ್ತೀವಿ. ಮತ್ತು ಕೋಣನಹಳ್ಳಿ ಕೆರೆಗೆ ಐದು ಕೋಟಿ ರೂಪಾಯಿಯನ್ನು ಕೋಣನಹಳ್ಳಿ ಕೆರೆ, ಕಲ್ಲಳ್ಳಿ ಕೆರೆಯ ಅಭಿವೃದ್ಧಿಗೆ ಹಾಕಿದ್ದೀವಿ. ಅದು ಟೆಂಡರ್ ಮುಗಿದಿದೆ. ಟೆಂಡರ್ ಓಪನ್ ಆದಮೇಲೆ ಯಾರಿಗೆ ಕೆಲಸ ನಿಂತಿದೆ ನೋಡಿ ಶೀಘ್ರದಲ್ಲೇ ಒಂದು ತಿಂಗಳಲ್ಲೇ ಅದರ ಕೆಲಸವನ್ನು ಆರಂಭಿಸ್ತೀವಿ.
ಈ ಸಂದರ್ಭದಲ್ಲಿ ಆರ್ಎಪಿಸಿಎಂಎಸ್ ನಿರ್ದೇಶಕ ಕೆಸಿ ರವೀಂದ್ರ, ನಗರಸಭಾ ಸದಸ್ಯ ಟಿ ರವಿ, ಗ್ರಾಮದ ಮುಖಂಡರಾದ K Guruswamy, K Raju, K S Anand, K J Anoop, K B Ramu, K C Manjunath, Karthik ಇತರರು ಹಾಜರಿದ್ದರು.
ಸಿಎಂ ಸಿದ್ದರಾಮಯ್ಯ ಬಜೆಟ್ ಖಂಡಿಸಿ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಿದರು. ಸಿಎಂ ಸಿದ್ದರಾಮಯ್ಯ ಬಜೆಟ್ ಹಲಾಲ್ ಬಜೆಟ್ ಅಂತ ಕೈಯಲ್ಲಿ ತಟ್ಟೆ ಪಾತ್ರೆ ಹಿಡಿದು ನಾಮ ಹಾಕೊಂಡು ಪ್ರತಿಭಟನೆ ನಡೆಸಿ ಕಿವಿಯಲ್ಲಿ ಹೂ ಇಟ್ಟು ಪ್ಲೇಕಾರ್ಡ್, ಬಡವರ ದಲಿತರ ವಿರೋಧಿ, ಅಲ್ಪಸಂಖ್ಯಾತರ ಓಲೈಕೆ ಅಂತ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪಾಕಿಸ್ತಾನಕ್ಕೆ, ಬಾಂಗ್ಲಾದ ಬಜೆಟ್ ಮಂಡಿಸಿದ ರಾಜ್ಯ ಸರ್ಕಾರಕ್ಕೆ, ಹಲಾಲ್ ಬಜೆಟ್ ಮಂಡಿಸಿದ ರಾಜ್ಯ ಸರ್ಕಾರಕ್ಕೆ, ಹಲಾಲ್ ಬಜೆಟ್ ಮಂಡಿಸಿದ ರಾಜ್ಯ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಹಲಾಲ್ ಸರ್ಕಾರಕ್ಕೆ, ಸಾಬರ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಅಲ್ಪಸಂಖ್ಯಾತರನ್ನು ಓಲೈಸುತ್ತಿರುವ ಸಿದ್ದರಾಮಯ್ಯನಿಗೆ, ಓಲೈಕೆಯ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಮಹಿಳಾ ವಿರೋಧಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಮಂಡ್ಯ ಜಿಲ್ಲೆಯನ್ನು ನಿರ್ಲಕ್ಷಿಸಿದ ಸಿದ್ದರಾಮಯ್ಯನಿಗೆ ತೊಲಗಲಿ ತೊಲಗಲೆ, ತೊಲಗಲಿ ತೊಲಗಲೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕನ್ನಡಿಗರ ತಲೆಯ ಮೇಲೆ ಸಾಲದ ಹೊರೆ ಹೊರಿಸಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಲಾಲ್ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಮೂಗಿಗೆ ತುಪ್ಪ ಸವರಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿಗಳ ಮೂಗಿಗೆ ತುಪ್ಪ ಸವರಿದ ರಾಜ್ಯ ಸರ್ಕಾರಕ್ಕೆ ಹಲಾಲ್.
ಸಿದ್ದರಾಮಯ್ಯನವರು ಹದಿನಾರನೇ ಬಾರಿ ಬಡ್ಜೆಟ್ ಮಂಡಿಸವ್ರೆ. ಈ ಹಿಂದೆ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅವಮಾನ ಮಾಡಿತ್ತು, ಯಾವ ರೀತಿ ಅವ್ರಿಗೆ ಅಪಮಾನ ಮಾಡಿತ್ತು, ಅದೇ ರೀತಿ ದಲಿತರನ್ನ ಹಿಂದುಳಿದವರನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ದಲಿತ ವಿರೋಧಿ ಎನ್ನುವಂಥ ಮತ್ತೊಮ್ಮೆ ಸಾಬೀತು ಮಾಡಿದೆ. ವಿಶೇಷವಾಗಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು ಏನಿವತ್ತು ದಲಿತರಿಗೆ ವಿಶೇಷವಾಗಿ ಬಡ್ಜೆಟ್ನಲ್ಲಿ ಅನುದಾನ ಮೀಸಲಿರಿಸಲಿಕ್ಕೆ ವಿಫಲರಾಗಿದ್ದಾರೆ. ನಿಜಕ್ಕೂ ಕೂಡ ಇದು ದಲಿತ ವಿರೋಧಿ ಬಡ್ಜೆಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕರುಳು ಕಿತ್ತು ಬರುತ್ತೆ. ರೈತರಿಗೆ ಮತ್ತೊಮ್ಮೆ ಅನ್ಯಾಯ ಮಾಡಿದ್ದಾರೆ. ರೈತರು ಕೃಷಿ ಮತ್ತು ಪಶುಸಂಗೋಪನೆ, ತೋಟಗಾರಿಕೆ ಇಲಾಖೆ ಇವೆಲ್ಲ ಸೇರಿದ್ರು ಹತ್ತು ಹದಿನೈದು ಸಾವಿರ ಕೋಟಿ ಬಡ್ಜೆಟ್ ಇಟ್ಟಿದ್ದಾರೆ.
ಏನು ನಿನ್ನೆ ನಡೆದಂಥ ಬಜೆಟು ಇದು ನಿಜವಾಗ್ಲೂ ನಾವು ನೋಡಿ, ನಾವು ಪಾತ್ರೆ ಮೇಲೆ ಜೇನುತುಪ್ಪ ಅಂತ ಅನ್ಸ್ಕೊಂಡಿದ್ದೀವಿ. ಆದರೆ ಇದು ತುಪ್ಪದ ಬಜೆಟ್, ತುಪ್ಪದ ಬಜೆಟ್ ಅಲ್ಲ ನಿನ್ನೆ ನಡೆದಂಥದ್ದು, ಬರೀ ಸಪ್ಪೆ ಬಜೆಟು. ನೋಡಿ ಸ್ವಾಮಿ, ರೈತರ ಮೂಗಿಗೆ ತುಪ್ಪವನ್ನು ಸವರಿ ನಾವು ನೋಡಿ ಇವತ್ತು ಒಂದು ಅಣಕು ಪ್ರದರ್ಶನ ಮಾಡಿದ್ದೀವಿ. ಇದೇ ಥರ ಸರ್ಕಾರ ನಿನ್ನೆ ಬಜೆಟಲ್ಲಿ ರೈತರ ಮೂಗಿಗೆ ತುಪ್ಪ ಸವರಿ ನಾಲ್ಗೆಲಿ ನೆಕ್ಕುವಂಥ ಬಜೆಟ್ ಮಾಡಿದ್ದಾರೆ.
ಇವತ್ತು ಏನು ಸ್ವೀಟ್ ಸಿಕ್ಸ್ಟೀನ್ ಬಜೆಟನ್ನು ಸಿದ್ದರಾಮಯ್ಯನವರು ಮಂಡಿಸಿದರೆ, ಹದಿನಾರನೇ ಬಜೆಟ್ ಮಂಡಿಸಿದರೆ, ಇದು ಅಕ್ಷರಶಃ ಹಲಾಲ್ ಬಜೆಟ್, ಇದು ಸಾಬರು ಬಜೆಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಸಂವಿಧಾನದ ಆಶಯದಂತೆ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಎಲ್ಲ ಕಾಂಗ್ರೆಸ್ಸಿಗರು ಓಡಾಡ್ತಿರ್ತಾರೆ. ಆದರೆ ಸಂವಿಧಾನದ ವಿರೋಧಕ್ಕೆ ತಕ್ಕಂತೆ ಇವತ್ತು ಬಜೆಟನ್ನು ಮಂಡಿಸಿದ್ದಾರೆ. ಕಾರಣ ಏನು ಅಂದರೆ, ಸಂವಿಧಾನ ಹೇಳುತ್ತೆ ಸರ್ವರಿಗೂ ಸಮಬಾಳು, ಸರ್ವರು ಸಮಪಾಲು ಅಂತೇಳಿ. ಆ ಒಂದು ಸಂವಿಧಾನವನ್ನು ಧಿಕ್ಕರಿಸಿ ಕೇವಲ ಒಂದೇ ಒಂದು ಸಮುದಾಯಕ್ಕೆ ಅತಿ ಹೆಚ್ಚು ಬಜೆಟ್ನಲ್ಲಿ ಮೀಸಲಿಟ್ಟಿರ್ತಕ್ಕಂಥದ್ದು ಇದು ಖಂಡನೀಯ ಸಂವಿಧಾನ ವಿರೋಧಿ ನಡೆ. ಏನು ಕಳೆದ ಬಾರಿ ಕಿಸಾನ್ ಸಮ್ಮಾನ್ ಹಣವನ್ನು ನಾಲ್ಕು ಸಾವಿರ ರೂಪಾಯಿನ ಕಿತ್ತಾಕಿದ್ರಿ, ಅದನ್ನು ಕೊಡೋದ್ರ ಮುಖಾಂತರ ರೈತರ ನೆರವು ಬರಬೇಕು, ಹಿಂದೂ ಹೆಣ್ಮಕ್ಕಳ ಆತ್ಮರಕ್ಷಣೆಗೂ ಕೂಡ ಇವರು ಹಣ ಕೊಡಬೇಕು, ಹಿಂದೂ ಹೆಣ್ಮಕ್ಳುಗಳ ಸರಳ ವಿವಾಹಕ್ಕೂ ಹಣ ಕೊಡಬೇಕು, S C S T O B C ಲಿಂಗಾಯತರು, ಗೌಡರು, ಕುರುಬರು ಸೇರಿದಂತೆ ಎಲ್ಲ ಜಾತಿ ವರ್ಗಕ್ಕೂ ಏನು ಅಭಿವೃದ್ಧಿ ಪ್ರಾಧಿಕಾರ ಇದೆ ಆ ಪ್ರಾಧಿಕಾರಕ್ಕೆ ಹಣವನ್ನು ಮೀಸಲಿಡಬೇಕು. ಇದು ಸಂಪೂರ್ಣ ಹಲಾಲ್ ಬಜೆಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡ ಇಂಡುವಾಳು ಸಚ್ಚಿದಾನಂದ, ಅರವಿಂದ್, ಶಿವಕುಮಾರ್ ಆರಾಧ್ಯ, ಸಿಟಿ ಮಂಜುನಾಥ್, ಮಂಗಳ ನವೀನ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿರುವ ಹದಿನಾರನೇ ಆಯವ್ಯಯದಲ್ಲಿ ಗ್ಯಾರಂಟಿ ಅನುಷ್ಠಾನ ನಿರಂತರ ಎಂಬ ಸಂದೇಶ ನೀಡುವ ಮೂಲಕ ವಿಪಕ್ಷಗಳ ನಾಯಕರ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಂಡ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃಷಿ ಪ್ರಧಾನವಾಗಿರುವ ರಾಜ್ಯದ ಕೃಷಿ ಕ್ಷೇತ್ರಕ್ಕೆ ಐವತ್ಮೂರು ಸಾವಿರದ ನೂರ ಹದಿನೇಳು ಕೋಟಿ ರೂಪಾಯಿ ಸಿಂಹಪಾಲು ಅನುದಾನ ನೀಡಿ ಪ್ರೋತ್ಸಾಹ ನೀಡುವ ಮೂಲಕ ನೈಜ ರೈತನ ಮಗ ಎಂಬುದಕ್ಕೆ ರಾಜ್ಯದ ಜನರಿಗೆ ಮನವರಿಕೆ ಮಾಡಿಕೊಂಡಿದ್ದಾರೆ ಎಂದರು. ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸುತ್ತಿರುವ ಸಿದ್ದರಾಮಯ್ಯನವರು ಅನ್ನಭಾಗ್ಯ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಸಾಲ ಮನ್ನಾ, ಗೃಹಲಕ್ಷ್ಮಿ ವಿದ್ಯುತ್ ಹಾಗೂ ಗೃಹಲಕ್ಷ್ಮಿ ವಿದ್ಯುತ್ ಹಾಗೂ ಉಚಿತ ಬಸ್ ಸೌಲಭ್ಯ ಸೇರಿದಂತೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿ ಸಮರ್ಪಕವಾಗಿ ಅನುಷ್ಠಾನಗೊಳಿಸಿರುವ ಖ್ಯಾತಿಗೆ ಪಾತ್ರರಾಗಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಸಹೋದರ ಎಚ್ ಡಿ ಕುಮಾರಸ್ವಾಮಿ ಸಂಸದರಾಗಿ ಆಯ್ಕೆಯಾದ ಕೇಂದ್ರ ಸಚಿವರಾಗಿರುವಂತಹ ಸಂದರ್ಭದಲ್ಲಿ ಜಿಲ್ಲೆಗೆ ಮಂಜೂರಾಗಿರುವ ಸಮಗ್ರ ಕೃಷಿ ಕಾಲೇಜಿಗೆ ಹಾಸನದ ತೋಟಗಾರಿಕೆ ಕಾಲೇಜು ವಿಲೀನಗೊಳಿಸುವ ಸರ್ಕಾರಿ ಆದೇಶಕ್ಕೆ ಅಡ್ಡಿಪಡಿಸುವ ಹೇಳಿಕೆ ನೀಡಿರುವ ಎಚ್ ಡಿ ರೇವಣ್ಣ ಸ್ವಾರ್ಥ ರಾಜಕಾರಣಿ ಅಂತ ಟೀಕಿಸಿದರು. ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಸೇರಿದಂತೆ ಹಲವು ಸರ್ಕಾರಿ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪ್ತಾ ಇರುವಂತಹ ವೇಳೆಯಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ತಪ್ಪು ಮಾಹಿತಿಯನ್ನ ನೀಡಿ ಪ್ರಚೋದನಾ ಹೇಳಿಕೆ ನೀಡುವ ಮೂಲಕ ಜನರನ್ನ ಎತ್ತಿಕಟ್ಟುವ ರಾಜಕಾರಣಕ್ಕೆ ಮುಂದಾಗಿದ್ದಾರೆ. ಇದು ಅವರಿಗೆ ಶೋಭೆ ತರುವುದಿಲ್ಲ ಎಂದರು. ದಲಿತ ಸಮುದಾಯದ ಎಡಗೈ ಮತ್ತು ಬಲಗೈ ಜಾತಿಗಳಿಗೆ ಅನ್ಯಾಯವಾಗದಂತೆ ಮೀಸಲಾತಿ ಜಾರಿಗೊಳಿಸಲು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿದ್ದು, ಆಯೋಗದ ಶಿಫಾರಸು ಸಲ್ಲಿಕೆ ನಂತರ ಸೂಕ್ತ ಕ್ರಮ ಕೈಗೊಳ್ಳಲಿದ್ದಾರೆ ಅಂತ ತಿಳಿಸಿದರು.
ನಮ್ಮ ನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯನವರು ದಾಖಲೆಯ ಹದಿನಾರನೇ ಬಡ್ಜೆಟನ್ನು ಮಂಡಿಸೋದ್ರ ಮೂಲಕ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದ ಮಟ್ಟಿಗೆ ನ ಭೂತೋ ನ ಭವಿಷ್ಯತಿ ಅನ್ನತಕ್ಕಂಥ ಒಂದು ಅನ್ವರ್ಥವನ್ನು ನಮ್ಮ ನಾಯಕರು ಮಾಡಿದ್ದಾರೆ. ಅತ್ಯಂತ ಜನಪರವಾದ, ಸಮಾಜದ ಎಲ್ಲ ಸ್ತರಗಳಿಗೂ ತಲುಪ್ತಕ್ಕಂಥ, ಅದರಲ್ಲೂ ಕೂಡ ಕೃಷಿ ಕ್ಷೇತ್ರಕ್ಕೆ ದಾಖಲೆ ಐವತ್ತು ಮೂರು ಸಾವಿರ ಕೋಟಿಗೂ ಹೆಚ್ಚು ನಿಗದಿ ಮಾಡ್ತಕ್ಕಂಥ ಒಂದು ಬಡ್ಜೆಟನ್ನು, ಅತ್ಯುತ್ತಮವಾದ ಬಡ್ಜೆಟನ್ನು ಮಂಡಿಸೋದ್ರ ಮೂಲಕ ಕೃಷಿ ಕ್ಷೇತ್ರದ ಪಾಲಿಗೆ, ರೈತರ ಪಾಲಿಗೆ ಒಂದು ರೀತಿಯ ಸಂಜೀವಿನಿಯಾಗಿ ಈ ಬಾರಿಯ ಬಡ್ಜೆಟ್ಟು ನಮ್ಮ ಮುಖ್ಯಮಂತ್ರಿಗಳ ಮೂಲಕ ರಾಜ್ಯದ ಜನತೆಗೆ ಕೊಡುಗೆಯಾಗಿ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಜೊತೆಗೆ ಎಲ್ಲ ಒಂದು ವರ್ಗದ ಜನಕ್ಕೂ ಕೂಡ ತಲುಪ್ತಕ್ಕಂಥ ಬಡ್ಜೆಟನ್ನು ಕಳೆದ ಬಾರಿ, ಅದರ ಹಿಂದಿನ ಬಾರಿ ಜನಪ್ರಿಯ ಕಾರ್ಯಕ್ರಮಗಳೇನಿತ್ತು, ಗ್ಯಾರಂಟಿ ಯೋಜನೆಗಳು, ಅದನ್ನು ಅವ್ಯಾಹತವಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ವಿರೋಧ ಪಕ್ಷದ ಮುಖಂಡರುಗಳು ಈ ಒಂದು ಗ್ಯಾರಂಟಿ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ವು. ಮತ್ತು ಕೆಲವು ಬೇರೆ ಬೇರೆ ಕಾರಣಕ್ಕೆ ಈ ಗ್ಯಾರಂಟಿ ಮುಂದುವರಿತಾ ಅನ್ನೋದ್ರ ಬಗ್ಗೆ ಕೂಡ ಮೊನ್ನೆನೂ ಕೂಡ ಬಡ್ಜೆಟ್ ಮುಂಚೆ ಕೆಲವು ಕಾಮೆಂಟ್ ಮಾಡಿದರು. ಆದರೆ ಕಡಾಖಂಡಿತವಾಗಿ ಎಂಥ ಸಂದರ್ಭದಲ್ಲೂ ಕೂಡ ನಾವು ಈ ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ ಅನ್ನುವಂಥದ್ದನ್ನು ಸಂದೇಶವನ್ನು ಕರ್ನಾಟಕದ ಜನತೆಗೆ ಬಹುಮುಖ್ಯವಾಗಿ ಕೊಟ್ಟಿದ್ದಾರೆ. ಇಡೀ ದೇಶದ ಒಂದು ಜನತೆಗೂ ಕೂಡ ಕರ್ನಾಟಕದ ಬಡ್ಜೆಟ್ ಒಂದು ರೀತಿ ಮಾದರಿ ಬಡ್ಜೆಟ್ ಆಗಿ ದಾಖಲೆಯ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಗೂ ಮಿಗಿಲಾದ ಬಡ್ಜೆಟನ್ನು ನಮ್ಮ ನಾಯಕರು ಮಂಡಿಸಿದ್ದಾರೆ. ಇದೇ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಯಾಗಿರ್ತಕ್ಕಂಥವರ ಸೋದರರು ಹಾಸನದಲ್ಲಿ ನಮಗೆ ಅವಕಾಶ ಸಿಕ್ಕಲಿಲ್ವಲ್ಲ ಅಂತಕ್ಕಂಥ ಆಲೋಚನೆಯನ್ನು ಕೂಡ ಮಾಡಿದ್ದಾರೆ. ಸನ್ಮಾನ್ಯ ರೇವಣ್ಣವ್ರಿಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಸೋದರರೇ ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಈ ರೀತಿ ಮಂಡ್ಯದಲ್ಲಿ ಕೇವಲ ಮತದಾನಕ್ಕೆ ಮಾತ್ರ ಮಂಡ್ಯ ಜಿಲ್ಲೆಯನ್ನು ಇಟ್ಕೊಂಡು ನೀವು ಅಭಿವೃದ್ಧಿ ಕಾರ್ಯಕ್ರಮ ಮತ್ತೊಂದಕ್ಕೋ ಮಂಡ್ಯನ ಉದಾಸೀನವಾಗಿ ಮಾಡಬೇಡಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಅವರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಭಾಳ ಮುಖ್ಯವಾಗಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಕೆಲವು ದಿನಗಳಿಂದ ಈ ಛಲವಾದಿ ನಾರಾಯಣ ಅಂತಕ್ಕಂಥ ಪಕ್ಷಾಂತರಿ ಯಾವ್ಯಾವ ಪಕ್ಷಕ್ಕೆ ಹೋಯ್ತಾರೋ ಆ ಪಕ್ಷಕ್ಕೆ ಓಲೈಸ್ತಕ್ಕಂಥ ನಿಟ್ಟಿನಲ್ಲಿ ಮಾತಾಡ್ತಕ್ಕಂಥದ್ದನ್ನು ಮಾಡ್ಕೊಂಡು ನಮ್ಮ ಸಿದ್ದರಾಮಯ್ಯನವ್ರಿಗೆ ವಯೋಸಹಜವಾದ ಆರೋಗ್ಯಕ್ಕೆ ಸಣ್ಣ ಪುಟ್ಟ ಅನಾನುಕೂಲ ಆಗಿರೋದನ್ನೇ ನೋಡಿ ಈ ರೀತಿ ಆಗದೆ ಇದಕ್ಕೆ ಕಾರಣ ಅಂತ ಒಂದು ರೀತಿ ಸಂಪೂರ್ಣವಾಗಿ ಬಹುಶಃ ಯಾರೇ ಒಬ್ಬ ಅನಾಗರಿಕ ಅಥವಾ ಅಕ್ ಅನಕ್ಷರಸ್ಥನೂ ಕೂಡ ಈ ರೀತಿ ಆ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋದಿಲ್ಲ. ಆ ರೀತಿ ಮಾತಾಡೋದ್ರ ಮೂಲಕ ತಮ್ಮ ಜವಾಬ್ದಾರಿಯನ್ನು ತಮಗೆ ಕೊಟ್ಟಿರ್ತಕ್ಕಂಥ ಕಾರ್ಯವೈಖರಿಯನ್ನು ಬಿಟ್ಟು ಉಳಿದಂಥ ವಿಚಾರಕ್ಕೆ ಅವ್ರು ಮುಂದಾಗಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಜೊತೆಗೆ ನಮ್ಮ ನಾಯಕರುಗಳ ಅಡಿನಲ್ಲೇ ಅವರು ಬೆಳೆದು ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿ ಈ ಬಿಟ್ಟ ತಕ್ಷಣ ಆ ಪಕ್ಷಕ್ಕೆ ಹೋಗಿ ಅವ್ರನ್ನ ಓಲೈಸ್ತಕ್ಕೋಸ್ಕರ ಹಲವಾರು ಅಭಿಪ್ರಾಯಗಳ ಮಂಡಿಸ್ತಾ ಇದ್ದಾರೆ. ಮತ್ತಿನ್ನೊಂದು ಪಾರ್ಟಿಗೆ ಹೋದ್ಮೇಲೆ ಇರೋ ಪಕ್ಷನೂ ಕೂಡ ಅವರು ಟೀಕೆ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಂಥ ನಾರಾಯಣ ಸ್ವಾಮಿಯವರು ನಿಜವಾಗ್ಲೂ ದಲಿತ ಸಮಾಜದ ಮುಖಂಡರಾಗಿದ್ದರೆ ದೆಹಲಿನಲ್ಲಿ ಮುಖ್ಯಮಂತ್ರಿ ಆದ ತಕ್ಷಣವೇ ಅಂಬೇಡ್ಕರ್ ಫೋಟೋ ಮತ್ತು ಭಗತ್ ಸಿಂಗ್ ಫೋಟೋವನ್ನು ಮುಖ್ಯಮಂತ್ರಿ ಕಚೇರಿಯಿಂದ ತೆರವುಗೊಳಿಸಿದ್ರಲ್ಲ ಬಿ ಜೆ ಪಿ ಮುಖ್ಯಮಂತ್ರಿ, ಅವ್ರ ಬಗ್ಗೆ ಇವ್ರು ಏನು ಹೇಳ್ತಾರೆ ಅನ್ನೋ ಸ್ಪಷ್ಟಪಡಿಸ್ಬೇಕು. ಇವರು ಅದನ್ನು ಅನುಮೋದಿಸ್ತಾರ ಅಂತಕ್ಕಂಥದ್ದನ್ನು ಕೂಡ ಸ್ಪಷ್ಟಪಡಿಸ್ಬೇಕು ಅಂತ ತಮ್ಮ ಮೂಲಕ ಆಗ್ರಹ ಮಾಡಲಿಕ್ಕೆ ಹೇಳ್ತೇನೆ. ಭಾಳ ಮುಖ್ಯವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ವಹಿಸ್ಕೊಂಡ ತಕ್ಷಣವೇ ಸುಮಾರು ನಾನ್ನೂರು ಕೋಟಿ ನಮ್ಮ ದಲಿತ ಬಂಧುಗಳ ಒಂದು ಸಾಲವನ್ನು ಮನ್ನಾ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅಭಿವೃದ್ಧಿ ಮೂಲಕ ಕೊಟ್ಟಿದ್ದಂಥದ್ದನ್ನು ಮಾದರಿಯಾಗಿದ್ದಾರೆ. ಅವರ ವಿಚಾರದಲ್ಲಿ ಈ ರೀತಿ ಅಲ್ಲ ಸಲದ ಆರೋಪವನ್ನು ಮಾಡೋದನ್ನು ಬಿಟ್ಟು ಅಭಿನಂದಿಸ್ತಕ್ಕಂಥ ವಿಚಾರವನ್ನು ಮಾಡಬೇಕು ಅಂತಕ್ಕಂಥ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ Vijayalakshmi, Raghunandan, Sundalli Manjunath, N R Chandrashekar, C M Dyavappa, Chandigalu Vijaykumar, Sathanur Krishna ಇತರರು ಹಾಜರಿದ್ದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಮಂಡ್ಯ, ಉಡುಪಿ, ರಾಮನಗರ, ಮೈಸೂರು, ಚಾಮರಾಜನಗರ, ಕೊಡಗು ಜಿಲ್ಲೆಗಳ ವಿಭಾಗೀಯ ಸಂಘಟನಾ ಸಮಾವೇಶ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಖಿಲ ಭಾರತ ಕಾರ್ಯದರ್ಶಿ ಕಾಮ್ರೇಡ್ ಬಿ ವೆಂಕಟ್ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಪುಟ್ಟಮಾದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಚೊಂಬು ಕೊಟ್ಟರು ಅಂತ ಹೇಳಿದ್ರು. ಈಗ ರಾಜ್ಯದ ಮುಖ್ಯಮಂತ್ರಿ ಅವರ ಬಜೆಟ್ನಲ್ಲಿ ಕೃಷಿ ಕೂಲಿಕಾರರಿಗೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಾಲ್ಕು ರೂಪಾಯಿ ಸಹ ಕೃಷಿ ಕೂಲಿಕಾರರಿಗೆ ನೀಡದೆ ಅನ್ಯಾಯ ಮಾಡಿದ್ದಾರೆ ಎಂದರು. ಈಗಾಗಲೇ ಕೊಪ್ಪಳ, ಗುಲ್ಬರ್ಗಾ ಜಿಲ್ಲೆಯಲ್ಲಿ ಸಮಾವೇಶ ನಡೆದು ಇಂದು ಮಂಡ್ಯದಲ್ಲಿ ಐದು ಜಿಲ್ಲೆ ಒಳಗೊಂಡಂತೆ ಸಂಘಟನಾ ಸಮಾವೇಶದಲ್ಲಿ ಕೃಷಿ ಕೂಲಿಕಾರರ ಮನೆ ನಿವೇಶನದ ಕುರಿತು ಉದ್ಯೋಗ ಖಾತ್ರಿಯನ್ನ ಉಳಿಸಿಕೊಳ್ಳುವ ಗಂಭೀರ ಚರ್ಚೆಯನ್ನ ಮಾಡ್ತಿದ್ದೇವೆ ಎಂದರು. ಬೆಲೆ ಏರಿಕೆಯಿಂದ ಜನಸಾಮಾನ್ಯರಿಗೆ ಹಾಗೂ ಕೃಷಿ ಕೂಲಿಕಾರರಿಗೆ ಕೊಳ್ಳುವ ಶಕ್ತಿ ಇಲ್ಲದಂತಾಗಿದೆ ಮತ್ತು ಜಲಜೀವನದಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದ್ದು ಇಂತಹ ಹಲವಾರು ವಿಷಯಗಳ ಬಗ್ಗೆ ಸಮಾವೇಶದಲ್ಲಿ ಚರ್ಚೆಯಾಗಲಿದೆ ಅಂತ ಹೇಳಿದರು.
ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಏನು ಮಂಡಿಸಿದಾರೋ ಅದು ಕೃಷಿ ಕೂಲಿಕಾರರಿಗೆ ಒಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷ ಏನು ಜನ ಇದ್ದಾರೋ ಅವರ ಪಾಲಿಗೆ ಸಂಭ್ರಮವನ್ನು ಆಚರಿಸುವಂಥ ಒಂದು ಪರಿಸ್ಥಿತಿನಲ್ಲಿ ಇಲ್ಲ. ನಾಲ್ಕು ಲಕ್ಷ ಕೋಟಿ ರೂಪಾಯಿನ ಬಜೆಟ್ನಲ್ಲಿ ನಾಲ್ಕು ರೂಪಾಯಿನೂ ಸಹ ಕೃಷಿ ಕೂಲಿಕಾರರಿಗೆ ಅವರು ಮೀಸಲಿಡಲಿಲ್ಲ. ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದರು, ಕೇಂದ್ರ ಸರ್ಕಾರ ನಮಗೆ ದೊಡ್ಡ ಚೆಂಬು ಕೊಡ್ತು ಅಂತ ಹೇಳಿದರು ದೊಡ್ಡದಾಗಿ. ಆದರೆ ಈಗ ನಾವು ಹೇಳ್ತಾ ಇದ್ದೀವಿ, ಕೃಷಿ ಕೂಲಿಕಾರರಿಗೆ ಅವರು ದೊಡ್ಡ ಚೆಂಬು ಕೊಟ್ಟಿದ್ದಾರೆ, ಕೃಷಿ ಕೂಲಿಕಾರರ ಪಾಲಿಗೆ ಏನೊಂದೂ ಕೊಟ್ಟಿಲ್ಲ, ಸೊನ್ನೆ ಕೊಟ್ಟಿದ್ದಾರೆ. ಇದೊಂದು ಅತ್ಯಂತ ಖಂಡನೀಯವಾದದ್ದು. ತುರ್ತಾಗಿ ಅವರು ಈ ಚರ್ಚೆಯ ಸಂದರ್ಭದಲ್ಲಾದ್ರೂ ಅವರು ನಮ್ಮ ಕೃಷಿ ಕೂಲಿಕಾರರನ್ನ ಪರಿಗಣಿಸಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾನೆ. ಇವತ್ತೇನು ಈ ಸಂಘಟನಾ ಸಮಾವೇಶ ನಡೀತಾ ಇದೆಯೋ, ನಾಲ್ಕು ವಿಭಾಗದ ಸಂಘಟನಾ ವಿಭಾಗದಲ್ಲಿ ಸಂಘಟನಾ ಸಮಾವೇಶಗಳು ನಡೀತಾ ಇದ್ದಾವೆ. ಈಗಾಗಲೇ ಕೊಪ್ಪಳ, ಗುಲ್ಬರ್ಗದಲ್ಲಿ ನಡೆದು ಇದು ಮಂಡ್ಯದಲ್ಲಿ ಐದು ಜಿಲ್ಲೆಗಳನ್ನು ಒಳಗೊಂಡಂಥ ಈ ಸಂಘಟನಾ ಸಮಾವೇಶದಲ್ಲಿ ಕೃಷಿ ಕೂಲಿಕಾರರ ಮನೆ ನಿವೇಶನಗಳ ಪ್ರಶ್ನೆ, ಅವರು ಇವತ್ತು ತೊಂಬತ್ತೊಂದನೇ ಇಸ್ವಿಯಿಂದನೂ ಅವರು ಯಾವುದೇ ಒಂದು ನಿವೇಶನವನ್ನು ಹಂಚದೇ ಇರುವಂಥದ್ರ ಬಗ್ಗೆ ಇವತ್ತು ಇಲ್ಲಿ ಚರ್ಚೆ ನಡೀತಾ ಇದೆ. ಅದಲ್ಲದೆ ಬಜೆಟ್ ಇದರಲ್ಲಿ ಉದ್ಯೋಗ ಖಾತ್ರಿ ಒಳಗಡೆ ನಿರಂತರವಾಗಿ ಕಡಿತ ಮಾಡಿ ಉದ್ಯೋಗ ಖಾತ್ರಿಯನ್ನು ನಾಶ ಮಾಡಲಿಕ್ಕಿರುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇರುವಂಥದ್ದನ್ನು ಅದನ್ನು ಉಳಿಸಿಕೊಳ್ಳುವಂಥ ಬಗ್ಗೆ ಇವತ್ತು ಗಂಭೀರವಾಗಿ ನಾವು ಚರ್ಚೆ ಮಾಡ್ತಾ ಮಾಡೋದ್ರಿದ್ದೀವಿ. ಬೆಲೆ ಹೆಚ್ಚಳ ತೀವ್ರವಾಗಿ ಇವತ್ತು ಜನಸಾಮಾನ್ಯರು ಅಥವಾ ಕೃಷಿ ಕೂಲಿಕಾರರಿಗಂತೂ ದೊಡ್ಡ ಒಂದು ಕೊಳ್ಳುವ ಶಕ್ತಿಯನ್ನೇ ಕಳ್ಕೊಂಡಿದ್ದಾರೆ. ಅದರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ಜಲಜೀವನ್ ಹೆಸರಿನಲ್ಲಿ ಎಪ್ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಏನು ಮೀಸಲಾಗಿತ್ತು, ಆ ಮೀಸಲ ಹಣವನ್ನು ಬೇರೆದಕ್ಕೆ ದುರ್ಬಳಕೆ ಮಾಡಿದ್ದಾರೆ. ಮತ್ತು ಆ ಜಲಜೀವನ್ ಹೆಸರಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿರುವಂಥದ್ದು ಸಹ ಇಡೀ ದೇಶದ ಒಂದು ಈ ಲೆಕ್ಕಪತ್ರದ ಶಾಖೆ ಒಳಗಡೆ ಅದು ಗುರುತು ಸಿಕ್ಕಿದೆ. ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಕುಡಿಯುವ ನೀರಿನಲ್ಲೂ ತತ್ವಾರ ಬಂದಿದೆ, ಅದನ್ನು ನಿವಾರಣೆ ಮಾಡೋದು ಹೇಗೆ ಎನ್ನುವಂಥದ್ರ ಬಗ್ಗೆ ಇಂಥ ಹಲವು ಪ್ರಶ್ನೆಗಳ ಮೇಲೆ ಕನಿಷ್ಠ ಕೂಲಿ ನಾನ್ನೂರ ಅರವತ್ತೆಂಟು ರೂಪಾಯಿ ಏನು ಸಿಗಬೇಕೋ ಅದ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ಜೊತೆಗೆ ಆರುನೂರು ರೂಪಾಯಿ ಕೂಲಿ ಇನ್ನೂರು ದಿನದ ಕೆಲಸವನ್ನು ಜಾರಿ ಮಾಡಲಿಕ್ಕಾಗದೇ ಇರುವಂಥ ಈ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಉದ್ಯೋಗ ಖಾತ್ರಿ ಒಳಗಡೆ ರಾಜ್ಯ ಸರ್ಕಾರದ ಕನಿಷ್ಠ ಕೂಲಿಯನ್ನು ಅವರು ಕೊಡಲಿಕ್ಕಾಗಬೇಕು ಅನ್ನುವಂಥ ಒತ್ತಾಯ ಇಟ್ಟುಕೊಂಡು ಈ ನಮ್ಮ ಹೋರಾಟವನ್ನು, ಈ ಒಂದು ಸಮಾವೇಶವನ್ನು ನಾವು ಸಂಘಟಿಸಿದ್ದೀವಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮೇಶ್, ಪ್ರದಪ್ಪ ಹೊಸ್ಕೆರ, ಮುನಿವೆಂಕಟಪ್ಪ, ಶಿವಮಲ್ಲಯ್ಯ, ಸರೋಜಮ್ಮ, ಕವಿರಾಜ್, ರಮೇಶ್, ಲಕ್ಷ್ಮಮ್ಮ, ಪುಟ್ಟಮಾದೇಗೌಡ, ಅಜಯ್ ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.